Audio Jungle. Audio Jungle.
ಈಗ ಮೊನ್ನೆ ಕೆ ಕೆ ಕಲ್ಯಾಣ ಕರ್ನಾಟಕ ಕ್ಯಾಬಿನೆಟ್ ಇರ್ಬೇಕಾದ್ರೂ ಅಲ್ಲಿ ಸ್ಟ್ರೈಕ್ ಮಾಡಿದ್ರಲ್ಲ, ನೀವೇನಾ ನೀವೇನಾ ಏನ್ ಏನು ಬಂದ್ರೆ ಅಲ್ಲಿ ಆಶ್ವಾಸನೆ ಕೊಟ್ರು? ಘೋಷಣೆ ಮಾಡ್ತೀವಿ ಅಂತ ಹೇಳಾರ?
ಹಾಂ, ಅದು ಗೊತ್ತಾಯ್ತು ಗೊತ್ತಾಯ್ತು.
ಈಗ ನಾನು ಹೋಗೋಷ್ಟೊತ್ತಿಗೆ ಒಂದ್ ನಿಮಿಷ, ಈಗ ಲೆಟರ್ ಮಾಡಿಸು, ಲೆಟರ್ ಮಾಡಿಸು, ಆಯ್ತಾ?
ಒಂದು ಸ್ವಲ್ಪ ಅಲ್ಲಿ ಒಳಗಡೆ ಬನ್ನಿ, ಮಾತಾಡಿಸ್ತೀನಿ ನಾನು ನಮ್ಮ ಪಿ ಅವ್ರ ಹತ್ರ ಮಾತಾಡಿಸ್ತೀನಿ.
ನಾನು ಅಧಿವೇಶನದಲ್ಲಿ ಕ್ವಶನ್ ಕೂಡ ಹಾಕ್ತೀವಿ, ಅವಕಾಶ ಸಿಕ್ಕರೆ ನಿಮ್ಮ ಬಗ್ಗೆ ಮಾತಾಡ್ತೀವಿ. ಮತ್ತೆ ಮುಖ್ಯಮಂತ್ರಿಗಳಿಗೆ ಈಗಲೇ ನಾನು ಲೆಟರ್ ಮಾಡ್ತೀನಿ, ಲೆಟರ್ ಮಾಡಿ ಈಗಲೇ ಮಾಡ್ಕೊಡ್ತೀನಿ, ಅರ್ಥ ಆಯ್ತಾ? ಸರಿ, ಈಗ ನಾನು ಹೋಗೋಷ್ಟೊತ್ತಿಗೆ ಲೆಟರ್ ಮಾಡ್ತೀನಿ. ನೋಡಿ, ನಿಮ್ಮಂತರಿಗೆ ಒಂದು ಸೇವಾ ಭದ್ರತೆ, ನಿಮ್ಮಂತರಿಗೆ ಅವಕಾಶ ಕೊಡ್ಲಿಲ್ಲ ಅಂತಂದ್ರೆ ಯಾವ ಸರ್ಕಾರಗಳು ಯಾವ ಶಾಸಕರು ಇದ್ರೇನು ಇಲ್ದಿದ್ರೇನು ಏನು ಉಪಯೋಗ ಇಲ್ಲ, ಆಯ್ತಾ?
ಮಣೆ ಕೊಡತೀಶ್.
ಸರ್ಕಾರ ಸತ್ತಂಗೆ, ಅರ್ಥ ಆಯ್ತಾ? ನಿಮ್ಮಂತವ್ರಿಗೆ ಅರ್ಥ ಆಯ್ತಾ? ನಾ ಈಗ ಮೊನ್ನೆ ಕೆ ಕೆ ಕಲ್ಯಾಣ ಕರ್ನಾಟಕ ಕ್ಯಾಬಿನೆಟ್ ಇರ್ಬೇಕಾದ್ರೂ ಅಲ್ಲಿ ಸ್ಟ್ರೈಕ್ ಮಾಡಿದ್ರಲ್ಲ, ನೀವೇನಾ ನೀವೇನಾ ಏನ್ ಏನು ಬಂದ್ರೆ ಅಲ್ಲಿ ಆಶ್ವಾಸನೆ ಕೊಟ್ರು? ಘೋಷಣೆ ಮಾಡ್ತೀವಿ ಅಂತ ಹೇಳಾರ?
ಹಾಂ, ಅದು ಗೊತ್ತಾಯ್ತು ಗೊತ್ತಾಯ್ತು.
ಈಗ ನಾನು ಹೋಗೋಷ್ಟೊತ್ತಿಗೆ ಒಂದ್ ನಿಮಿಷ, ಈಗ ಲೆಟರ್ ಮಾಡಿಸು, ಲೆಟರ್ ಮಾಡಿಸು, ಆಯ್ತಾ?
ಒಂದು ಸ್ವಲ್ಪ ಅಲ್ಲಿ ಒಳಗಡೆ ಬನ್ನಿ, ಮಾತಾಡಿಸ್ತೀನಿ ನಾನು ನಮ್ಮ ಪಿ ಅವ್ರ ಹತ್ರ ಮಾತಾಡಿಸ್ತೀನಿ.
ನಾನು ಅಧಿವೇಶನದಲ್ಲಿ ಕ್ವಶನ್ ಕೂಡ ಹಾಕ್ತೀವಿ, ಅವಕಾಶ ಸಿಕ್ಕರೆ ನಿಮ್ಮ ಬಗ್ಗೆ ಮಾತಾಡ್ತೀವಿ. ಮತ್ತೆ ಮುಖ್ಯಮಂತ್ರಿಗಳಿಗೆ ಈಗಲೇ ನಾನು ಲೆಟರ್ ಮಾಡ್ತೀನಿ, ಲೆಟರ್ ಮಾಡಿ ಈಗಲೇ ಮಾಡ್ಕೊಡ್ತೀನಿ, ಅರ್ಥ ಆಯ್ತಾ? ಸರಿ, ಈಗ ನಾನು ಹೋಗೋಷ್ಟೊತ್ತಿಗೆ ಲೆಟರ್ ಮಾಡ್ತೀನಿ. ನೋಡಿ, ನಿಮ್ಮಂತರಿಗೆ ಒಂದು ಸೇವಾ ಭದ್ರತೆ, ನಿಮ್ಮಂತರಿಗೆ ಅವಕಾಶ ಕೊಡ್ಲಿಲ್ಲ ಅಂತಂದ್ರೆ ಯಾವ ಸರ್ಕಾರಗಳು ಯಾವ ಶಾಸಕರು ಇದ್ರೇನು ಇಲ್ದಿದ್ರೇನು ಏನು ಉಪಯೋಗ ಇಲ್ಲ, ಆಯ್ತಾ?
ಮಣೆ ಕೊಡತೀಶ್.
ಸರ್ಕಾರ ಸತ್ತಂಗೆ, ಅರ್ಥ ಆಯ್ತಾ? ನಿಮ್ಮಂತವ್ರಿಗೆ ಅರ್ಥ ಆಯ್ತಾ? ನಾ.